ಗಣೇಶ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೆ ಮಹಾಮಂಟಪೆ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನ ಸುತೆ ತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸುನು ಶುಭ ಕಥಾ ಭವಾನಿ ರಾಮಚರಿತ ಮಾನಸ ವಿಮಲ ಕಹಾ ಭುಸುಂಡಿ ಭಕಾನಿ ಸುನಾ ಬಿಹಗ ನಾಯಕ ಗರುಡ ಸೋ ಸಂವಾದ ಉದಾರ ಜಹಿ ವಿಧಿ ಭಾ ಅಗೆ ಕಹಬಾ. ಸುನಹು ರಾಮ ಅವತಾರ ಚರಿತ ಪರಮ ಸುಂದರ ಅನಘ. ಹರಿಗುಣ ರಾಮ ಅಪಾರ ಕಥಾರೂಪ ಅಗಣಿತ ಅಮಿತ ಮೈ ನಿಜಮತಿ ಅನುಸಾರ ಕಹವು ರಾಮ ಕಹವು ಉಮಾಸುಧಾ ಸಾದರ ಸುನಹು ಸಾದರ ಸುನಹು. ಎಲೈ ಭವಾನಿಯೇ, ನಿರ್ಮಲವಾದ ಶ್ರೀರಾಮಚರಿತ ಮಾನಸದ ಮಂಗಲಮಯವಾದ ಕಥೆಯನ್ನು ಕೇಳು. ಇದನ್ನು ಮೊದಲು ಕಾಕಭುಷುಂಡಿ ಮುನಿಯು ಪಕ್ಷಿರಾಜನಾದ ಗರುಡನಿಗೆ ವಿವರಿಸಿದ್ದನು. ಅದರಲ್ಲಿ ನಡೆದ ಶ್ರೇಷ್ಠ ಸಂವಾದವನ್ನು ನಾನು ಮುಂದೆ ಹೇಳುತ್ತೇನೆ. ಮೊದಲಿಗೆ ರಾಮಾವತಾರದ ಪರಮ ಸುಂದರವೂ ಪವಿತ್ರವೂ ಪಾಪನಾಶಕವೂ ಆದ ಕಥೆಯನ್ನು ಕೇಳು. ಶ್ರೀಹರಿಯ ಗುಣಗಳು, ನಾಮಗಳು, ಕಥೆಯು, ರೂಪಗಳೆಲ್ಲವೂ ಅಪಾರ, ಅಗಣಿತ ಹಾಗೂ ಅಸೀಮ. ಆದರೂ ಕೂಡ ನಾನು ನನ್ನ ಮತಿಗೆ ಅನುಸಾರವಾಗಿ ಅದನ್ನು ಹೇಳುತ್ತೇನೆ. ನೀನು ಆದರದಿಂದ ಕೇಳುವವಳಾಗು. ಸುನುಗಿರಿಜಾ ಹರಿಚರಿತ ಸುಹಾವಿ ಸ ಹರಿಚರಿತ ಸುಹಾಯೇ ವಿಪುಲ ಬಿಸದ ನಿಗಮಾಗಮ ಗಾಯೇ ಹರಿ ಅವತಾರ ಹೇತು ಜಹಿ ಹೋಯಿ ಇದಮಿತ್ತಂ ಕಹಿ ಜಾಯಿ ನ ಸೋಯಿ. ರಾಮ ಅತರ್ಕ್ಯ ಬುದ್ಧಿ ಮನ ಬಾನಿ ಮತ ಹಮಾರ ಅಸಸು ನಹಿ ಸಯಾನಿ ತದಪಿ ಸಂತ ಮುನಿ ವೇದ ಪುರಾಣ ದಸ ಕಛು ಕಹಿ ಸ್ವಮತಿ ಅನುಮಾನ ತಸಮೈ ಸುಮುಖಿ ಸುನಾವವು ಹೋತೋಹಿ ಸಮझಿ ಪರಯಿ ಜಸ ಕಾರಣ ಮೋಹಿ ಜಬ ಜಬ ಹೋಯಿ ಧರ್ಮ ಕೈ ಹಾನಿ ಬಾಡಹಿ ಅಸುರ ಅಧಮ ಅಭಿಮಾನಿ ಕರಹಿ ಅನೀತಿ ಜಾಯಿ ನಹಿ ಬರನಿ ಸೀದಪಿ ವಿಪ್ರಧೇನು ಸುರಧರನಿ ತಬ ಪ್ರಭು ತಬ ತಬ ಪ್ರಭು ಧರಿ ವಿವಿಧ ಶರೀರ ಹರಹಿ ಕೃಪಾನಿಧಿ ಸಜ್ಜನ ಪೀರ.
ಗಿರಿಜೆ, ನಿಗಮಾಗಮಗಳು ಶ್ರೀಹರಿಯ ಸುಂದರವೂ ವಿಸ್ತೃತವೂ ನಿರ್ಮಲವೂ ಆದ ಚರಿತ್ರೆಗಳನ್ನು ವರ್ಣಿಸಿವೆ. ಶ್ರೀಹರಿಯ ಅವತಾರ ಇದೇ ಕಾರಣಕ್ಕಾಗಿಯೇ ಆಗುತ್ತದೆ ಎಂದು ಇದಮಿತ್ತಂ ಎಂದು ಹೇಳಲಾಗುವುದು. ಅವತಾರಕ್ಕೆ ಅನೇಕ ಕಾರಣಗಳು ಇರಬಹುದು, ಯಾರೂ ತಿಳಿಯಲಾರದಂತಹ ಕಾರಣಗಳೂ ಇರಬಹುದು. ಅಂತೂ ಭಗವದವತಾರಗಳ ಕಾರಣ ಭಗವಂತನೇ ಬಲ್ಲನು. ಎಳೈ ಬುದ್ಧಿಮತಿಯೇ, ನನ್ನ ಅಭಿಪ್ರಾಯದಲ್ಲಿ ಶ್ರೀರಾಮನು ವಾಂಗ್ಮನೋ ಬುದ್ಧಿಗಳಿಗೆ ಅತೀತನು. ಆದರೂ ಸತ್ಪುರುಷರು ಮುನಿಗಳು ತಮ್ಮ ತಮ್ಮ ಬುದ್ಧಿಗನುಸಾರವಾಗಿ ಶ್ರೀರಾಮನನ್ನು ಸ್ತುತಿಸಿರುವರು, ವೇದ ಪುರಾಣಗಳು ವರ್ಣಿಸಿರುವವು. ಅಂತೆಯೇ ನನಗೆ ತಿಳಿದಷ್ಟನ್ನು ನಾನು ನಿನಗೆ ತಿಳಿಸುತ್ತೇನೆ. ಎಲೈ ಸುಮುಖಿಯೇ, ಧರ್ಮಕ್ಕೆ ಗ್ಲಾನಿ ಉಂಟಾದಾಗಲೆಲ್ಲ ನೀಚ ಅಭಿಮಾನಿ ರಾಕ್ಷಸರು ಹುಟ್ಟಿಕೊಂಡು ವರ್ಣನಾತೀತವಾದ ಅಧರ್ಮ ಕಾರ್ಯದಲ್ಲಿ ತೊಡಗಿದಾಗ, ಬ್ರಾಹ್ಮಣರು, ಗೋವುಗಳು, ದೇವತೆಗಳು ಸಂಕಷ್ಟಕ್ಕೀಡಾದಾಗ, ಭೂಭಾರವು ಹೆಚ್ಚಿದಾಗ ಕೃಪಾಳುವಾದ ಶ್ರೀಹರಿಯು ವಿವಿಧ ರೂಪಗಳಿಂದ ಅವತರಿಸಿ ಸಾಧು ಸಜ್ಜನರ ದುಃಖವನ್ನು ಪರಿಹರಿಸುತ್ತಾನೆ. ಅಸುರಮಾರಿ ಥಾಪಹಿ ಸುರನ್ ಹರಾಕಹಿ ನಿಜ ಶ್ರುತಿ ಸೇತು ಜಗ ವಿಸ್ತಾರಹಿ ಬಿಸದ ಜಸರಾಮ ಜನ್ಮ ಕರಹೇತು. ಶ್ರೀಹರಿಯು ಅಸುರರನ್ನು ಸಂಹರಿಸಿ ದೇವತೆಗಳನ್ನು ರಕ್ಷಿಸುವನು, ವೇದ ಮರ್ಯಾದೆಗಳನ್ನು ಕಾಪಾಡುತ್ತಾನೆ, ಲೋಕದಲ್ಲೆಲ್ಲ ಉಜ್ವಲವಾದ ಕೀರ್ತಿಯನ್ನು ವಿಸ್ತರಿಸುವನು. ಶ್ರೀರಾಮನ ಅವತಾರಕ್ಕೂ ಕೂಡ ಇದೇ ಕಾರಣವು. ಸೋಯಿ ಜಸಗಾಯಿ ಭಗತ ಭವತರಹಿ ಕೃಪಾ ಸಿಂಧು ಜನಹಿತ ತನು ಧರಹಿ ರಾಮ ಜನಮ ಕೇ ಹೇತು ಅನೇಕ ಪರಮ ವಿಚಿತ್ರ ಏಕತೆ ಏಕ ಜನಮ ಏಕ ದುಯಿ ಕಹವುದುಪಕಾನಿ ಸಾವಧಾನ ಸುನು ಸುಮತಿ ಭವಾನಿ ದ್ವಾರಪಾಲ ಹರಿಕೆ ಪ್ರಿಯ ದೋವು ಜಯ ಆರು ವಿಜಯ ಜಾನ ಸಬಕೋವು ವಿಪ್ರಶ್ರಾಪತೆ ದೂನವು ಭಾಯಿ ತಾಮಸ ಅಸುರ ದೇಹ ತಿನ್ಹ ಪಾಯಿ ಕನಕಸಿಪು ಆರು ನಾಟಕ ಅರು ಹಾಟಕ ಲೋಚನ ಜಗತ ಬಿದಿತ ಸುರಪತಿ ಮದ ಮೋಚನ ವಿಜಯೀ ಸಮರ ಬೀರ ವಿಖ್ಯಾತ ಧರಿಬರಾಹ ಬಪು ಏಕನಿಪಾತ ಹೋಯಿ ನರಹರಿ ದೂಸರ ಪುನಿಮಾರ ಜನ ಪ್ರಹಾ ಜನ ಪ್ರಹ್ಲಾದ ಸುಜಸ ವಿಸ್ತಾರ. ಇದೇ ಅದೇ ಶ್ರೇಯಸ್ಸನ್ನು ಹಾಡಿ ಹೊಗಳಿ ಭಕ್ತ ಜನರು ಭವಸಾಗರದಿಂದ ದಾಟುತ್ತಾರೆ. ಕೃಪಾ ಸಿಂಧುವಾದ ಭಗವಂತನು ಈ ರೀತಿ ತನ್ನ ಭಕ್ತರ ಹಿತಕ್ಕಾಗಿ ಶರೀರವನ್ನು ಧರಿಸುತ್ತಾನೆ. ಶ್ರೀರಾಮಚಂದ್ರನ ಅವತಾರಕ್ಕೆ ಅನೇಕ ಕಾರಣಗಳಿವೆ. ಅವುಗಳಲ್ಲಿ ಒಂದಕ್ಕಿಂತ ಒಂದು ವಿಚಿತ್ರವಾದವುಗಳು. ಸುಮತಿಯಾದ ಭವಾನಿಯೇ, ಆ ಕಾರಣಗಳಲ್ಲಿ ಒಂದೆರಡನ್ನು ವಿಸ್ತಾರವಾಗಿ ವರ್ಣಿಸುತ್ತೇನೆ, ಮನಗೊಟ್ಟು ಎಚ್ಚರಿಕೆಯಿಂದ ಕೇಳುವವಳಾಗು.
ಜಯ ವಿಜಯರೆಂಬ ಈರ್ವರು ಶ್ರೀಹರಿಯ ಪ್ರಿಯರಾದ ದ್ವಾರಪಾಲಕರು ಎಂಬುದು ಎಲ್ಲರಿಗೂ ತಿಳಿದ ವಿಷಯ. ಅವರಿಬ್ಬರು ಸೋದರರು ಸನಕಾದಿಗಳ ವಿಪ್ರ ಶಾಪದಿಂದಾಗಿ ಅಸುರರ ತಾಮಸ ಶರೀರವನ್ನು ಪಡೆದರು. ಒಬ್ಬನ ಹೆಸರು ಹಿರಣ್ಯಕಶಿಪು, ಮತ್ತೊಬ್ಬನ ಹೆಸರು ಹಿರಣ್ಯಾಕ್ಷ. ಇವರು ಸುರಪತಿಯಾದ ದೇವೇಂದ್ರನನ್ನು ಕೂಡ ಜಯಿಸಿ ಮೂರು ಲೋಕಗಳಲ್ಲಿ ಮಹಾವೀರರೆಂದು ಪ್ರಸಿದ್ಧರಾದರು. ಇವರಲ್ಲಿ ಹಿರಣ್ಯಾಕ್ಷನನ್ನು ವಧಿಸಲು ಶ್ರೀಹರಿಯು ವರಾಹಾವತಾರವನ್ನು ಧರಿಸಿ ಸಂಹರಿಸಿದನು. ನರಸಿಂಹಾವತಾರವನ್ನು ತಾಳಿ ಹಿರಣ್ಯಕಶಿಪುವನ್ನು ವಧಿಸಿ ತನ್ನ ಭಕ್ತನಾದ ಪ್ರಹ್ಲಾದನ ಕೀರ್ತಿಯನ್ನು ಹರಡಿದನು. ಭಯೇ ನಿಸಾಚರ ಜಾಯಿ ತೇಯಿ ಮಹಾವೀರ ಬಲವಾನ ಕುಂಭಕರ್ಣ ರಾವಣ ಸುಭಟ ಸುರಬಿಜಯೀ ಜಗಜಾನ. ಅವರಿಬ್ಬರೇ ಮರಳಿ ರಾವಣ ಕುಂಭಕರ್ಣರೆಂಬ ಹೆಸರಿನಿಂದ ಮಹಾವೀರ ರಾಕ್ಷಸರಾಗಿ ಹುಟ್ಟಿದರು. ಇವರು ದೊಡ್ಡ ಯೋಧರಾಗಿದ್ದು ದೇವತೆಗಳನ್ನು ಕೂಡ ಜಯಿಸಿದರು. ಇವರನ್ನು ಇಡೀ ಜಗತ್ತೇ ಅರಿಯುತ್ತದೆ. ಮುಕುತನ ಭಯೇ ಮುಕುತನ ಭಯೇ ಹತೆ ಭಗವಾನ ತಿನಿ ಜನಮ ದ್ವಿಜ ಪ್ರವಚನ ಪ್ರವಾನ ಏಕ ಭಾರತಿನ ಕೇರಹಿತಲಾಗಿ ಧರೆವು ಶರೀರ ಭಗತ ಅನುರಾಗಿ ಕಶ್ಯಪ ಅದಿತಿ ತಹ ಪಿತು ಮಾತ ದಶರಥ ವ್ಯಸ ಕೌಸಲ್ಯಾಭಿಖ್ಯಾತ ಏಕ ಕಲಹ ಎಹಿ ವಿಧಿ ಅವತಾರ ಚರಿತ ಪವಿತ್ರ ಕಿಯೇ ಸಂಸಾರ ಏಕ ಕಲಪ ಸುರ ದೇಖಿ ದುಖಾರೆ ಸಮರ ಜಲಂಧರ ಸನಸ ಬಹಾರೆ ಶಂಭು ಕೀನ್ಹ ಸಂಗ್ರಾಮ ಅಪಾರ ಧನುಜ ಮಹಾಬಲ ಮರಯಿ ಮಾರ ಪರಮಸತಿ ಅಸುರಾಧಿಪ ನಾರಿ ದೇಹಿ ಬಲ ತಾಹಿ ನಜಿತಹಿ ಪುರಾರಿ. ಭಗವಂತನ ಕೈಯಿಂದ ಸತ್ತರು ಹಿರಣ್ಯಾಕ್ಷ, ಹಿರಣ್ಯಕಶಿಪು ಇವರಿಗೆ ಮುಕ್ತಿ ದೊರೆಯದಿರಲು ಕಾರಣ ವಿಪ್ರಶಾಪ. ಇದನ್ನು ಕಳೆಯಲು ಅವರು ಮೂರು ಜನ್ಮವನ್ನು ಎತ್ತಬೇಕಾಗಿತ್ತು. ಆದ್ದರಿಂದ ಅವರ ಉದ್ಧಾರಕ್ಕಾಗಿ ಭಕ್ತಾನುರಾಗಿಯಾದ ಭಗವಂತನು ಮತ್ತೊಮ್ಮೆ ಅವತಾರವೆತ್ತಿದನು. ಒಂದು ವಾಮನ, ಅಂದರೆ ವಾಮನ ಅವತಾರದಲ್ಲಿ ಅದಿತಿ ಕಶ್ಯಪರು ಅವನಿಗೆ ತಂದೆ ತಾಯಿಗಳಾಗಿದ್ದರು. ಅವರೇ ರಾಮಾವತಾರದಲ್ಲಿ, ಅಂದರೆ ಆ ಅದಿತಿ ಕಶ್ಯಪರೇ ರಾಮಾವತಾರದಲ್ಲಿ ಕೌಸಲ್ಯ ದಶರಥರು. ಒಂದು ವಿಧವಾಗಿ ಈ ವಿಧವಾಗಿ ಒಂದು ಕಲ್ಪದಲ್ಲಿ ಈ ವಿಧವಾಗಿ ಅವತಾರಗಳನ್ನು ಎತ್ತಿ ಭಗವಂತನು ಜಗತ್ತಿನಲ್ಲಿ ತನ್ನ ಅದ್ಭುತ ಲೀಲೆಗಳನ್ನು ಪ್ರಕಟಿಸುತ್ತಾ ಹೋದನು. ಮತ್ತೊಂದು ಕಲ್ಪದಲ್ಲಿ ಜಲಂಧರನೆಂಬ ರಾಕ್ಷಸನು ದೇವತೆಗಳೆಲ್ಲರನ್ನೂ ಯುದ್ಧದಲ್ಲಿ ಸೋಲಿಸಿದನು. ಅವರ ದುಃಖವನ್ನು ನಿವಾರಿಸಲು ಶಿವನು ಅವರೊಡನೆ ಅವನೊಡನೆ ಘೋರ ಯುದ್ಧವನ್ನು ಮಾಡಿದನು. ಆದರೆ ಮಹಾಶಕ್ತಿವಂತನಾದ ಆ ರಾಕ್ಷಸನನ್ನು ವಧಿಸಲಾಗಲಿಲ್ಲ. ಅವನ ಹೆಂಡತಿಯಾದ ವೃಂದೆಯ ಪಾತಿವೃತ್ಯದ ಮಹಿಮೆಯಿಂದಾಗಿ ತ್ರಿಪುರಾಸುರನನ್ನು ಸಂಹರಿಸಿದ ಶಿವನಿಗೂ ಕೂಡ ಆ ಜಲಂಧರನನ್ನು ಕೊಲ್ಲಲಾಗಲಿಲ್ಲ.
ಚಲಕರಿ ಠಾರೇವು ತಾಸು ವ್ರತ ಪ್ರಭು ಸುರಕಾರಜ ಕೀನ್ಹ ಜಬತೆ ಹಿ ಜಾನೇವು ಮರಮ ತಬ ಶ್ರಾಪ ಕೋಪ ಕರಿದೀನ್ಹ. ಒಂದು ಕಪಟೋಪಾಯದಿಂದ ಮಹಾವಿಷ್ಣುವು ಆ ಬೃಂದೆಯ ಪಾತಿವೃತ್ಯವನ್ನು ಭಂಗಗೊಳಿಸಿ ದೇವತೆಗಳನ್ನು ಕಾಪಾಡಿದನು. ಈ ಮೋಸವನ್ನು ತಿಳಿದಂತಹ ಆ ವೃಂದೆಯು ಸಿಟ್ಟುಗೊಂಡು ವಿಷ್ಣುವಿಗೆ ಶಾಪವನ್ನಿತ್ತಳು. ತಾಸು ಶ್ರಾಪ ಹರಿದೀನ್ಹ ಪ್ರಮಾಣ ಕೌತುಕ ನಿಧಿ ಕೃಪಾಲ ಭಗವಾನ ದಹ ಜಲಂಧರ ರಾವಣ ಭಯವು ಪ್ರಣಹತಿ ಪರ ರಾಮ ಪರಮ ಪದ ದಯವು ಏಕ ಜನಮ ಕರ ಕಾರಣ ಏಹ ಚಿಹಿಲಗಿ ರಾಮ ಧರಿ ಸನರ ದೇಹ ಪ್ರತಿ ಅವತಾರ ಕಥಾ ಪ್ರಭು ಕೇರಿ ಸುನು ಮುನಿ ಬರನಿಕ ಬಿನ್ಹ ಘನೇರಿ ನಾರದ ಶ್ರಾಪ ದೀನ್ಹ ಏಕ ಬಾರ ಕಲಪ ಏಕರಿತೆಹಿ ಲಗಿ ಅವತಾರ ಗಿರಿಜಾ ಚಕಿತ ಭಯಿ ಸುನಿಬಾನಿ ನಾರದ ವಿಷ್ಣು ಭಗತ ಪುನಿ ಜ್ಞಾನಿ ಕರನ ಕವನ ಶ್ರಾಪ ಮುನಿ ದೀನ್ಹ ಕಾ ಅಪರಾಧ ಪ್ರಮಾಪತಿ ಕೀನ್ಹ ಯಹ ಪ್ರಸಂಗ ಮೋಹಿ ಕಹು ಪುರಾರಿ ಮುನಿ ಮನ ಮೋಹ ಅಚರಜ ಭಾರಿ. ಲೀಲಾ ವಿಲಾಸನು ಕೃಪಾಳುವು ಆದ ಶ್ರೀಹರಿಯು ಅವಳ ಶಾಪವನ್ನು ಅಂಗೀಕರಿಸಿದನು. ಆ ಜಲಂಧರನೇ ಮತ್ತೊಂದು ಕಲ್ಪದಲ್ಲಿ ರಾವಣನಾಗಿ ಹುಟ್ಟಿದನು. ಶ್ರೀರಾಮನು ಅವನನ್ನು ಯುದ್ಧದಲ್ಲಿ ಕೊಂದು ಅವನಿಗೆ ಮೋಕ್ಷವನ್ನು ಕರುಣಿಸಿದನು. ಶ್ರೀರಾಮನು ಮಾನವನಾಗಿ ಅವತರಿಸಲು ಇದೂ ಒಂದು ಕಾರಣವು. ಭರದ್ವಾಜ, ಕೇಳು, ಯಾಜ್ಞವಲ್ಕ್ಯರು ಹೇಳುತ್ತಿರುವುದು. ಪ್ರತಿಯೊಂದು ಅವತಾರದ ಕಥೆಗಳನ್ನು ಕವಿಗಳು ನಾನಾ ವಿಧದಿಂದ ಹಾಡಿದ್ದಾರೆ. ಶ್ರೀಹರಿಯು ಮಾನವನಾಗಿ ಅವತರಿಸಲು ನಾರದ ಮುನಿಯ ಶಾಪವೂ ಒಂದು ಕಾರಣ. ಇದನ್ನು ಅದನ್ನು ಕೇಳಿದಾಗ ಪಾರ್ವತಿಯು ಚಕಿತಳಾಗಿ ಶಿವನಲ್ಲಿ ಕೇಳಿದಳು, ಓ ತ್ರಿಪುರಾರಿ, ನಾರದರು ಸ್ವತಃ ವಿಷ್ಣು ಭಕ್ತರು, ಪರಮಜ್ಞಾನಿಗಳು ಆಗಿದ್ದಾರೆ. ಅಂತಹ ದೇವಋಷಿಗಳು ಭಗವಂತನನ್ನು ಏತಕ್ಕಾಗಿ ಶಪಿಸಿದರು? ಲಕ್ಷ್ಮೀಪತಿಯು ಯಾವ ಅಪರಾಧವನ್ನು ಮಾಡಿದ್ದನು? ಈ ಕಥೆಯನ್ನು ವಿಸ್ತಾರವಾಗಿ ನನಗೆ ಹೇಳಿರಿ. ನಾರದ ಮುನಿಯ ಮನಸ್ಸೂ ಕೂಡ ಮೋಹವಶವಾಗುವುದೆಂದರೆ ಅದು ಆಶ್ಚರ್ಯವೇ ಅಲ್ಲವೇ? ಈ ರೀತಿಯಾಗಿ ರಾಮಚರಿತಮಾನಸದಲ್ಲಿ ಶಿವನು ಪಾರ್ವತಿಗೆ ಶ್ರೀರಾಮನ ಕಥೆಯ ವೈಭವವನ್ನು, ಶ್ರೀರಾಮನ ಕಥೆಯನ್ನು ಸವಿಸ್ತಾರವಾಗಿ ಹೇಳಲಾರಂಭಿಸಿರುವನು. ಆರಂಭದಲ್ಲಿ ರಾಮಾವತಾರವು ಯಾವ ಕಾರಣಕ್ಕಾಗಿ ಆಯಿತು? ಅದು ಕೇವಲ ರಾವಣ ಕುಂಭಕರ್ಣರನ್ನು ವಧಿಸುವ ಕಾರಣಕ್ಕಾಗಿ ಅಥವಾ ಇನ್ನೂ ಹೆಚ್ಚಿನ ಕಾರಣಗಳು ಏನಿದ್ದವೋ ಭಗವಂತನೇ ಬಲ್ಲ. ಆ ಕಾರಣದಿಂದಾಗಿ ಆ ಎಲ್ಲ ವಿಚಾರಗಳನ್ನು ಸೇರಿಸಿಕೊಂಡು ಹಿಂದೆ ಕಾಕಭೂಷುಂಡಿಯು ಗರುಡನಿಗೆ ಹೇಳಿದ್ದಂತಹ ಕಥೆಯನ್ನೇ ಇಲ್ಲಿ ಮಹಾದೇವನು ಹೇಳುತ್ತಿರುವುದನ್ನು ಯಾಜ್ಞವಲ್ಕ್ಯರು ಭರದ್ವಾಜರಿಗೆ ಹೇಳುತ್ತಿರುವಂತೆಯೇ ತುಳಸೀದಾಸರು ನಮಗಾಗಿ ಇದನ್ನು ಪ್ರಸ್ತುತಪಡಿಸಿದ್ದಾರೆ.
ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.